Hello everyone, welcome to Shashi cooking. ಇವತ್ತಿನ ಇನ್ಸ್ಟೆಂಟ್ ರೆಸಿಪಿ ಮಕ್ಕಳ ಟಿಫಿನ್ ಬಾಕ್ಸ್ ಅಥವಾ ಆಫೀಸ್ ಬಾಕ್ಸಿಗೆ ನೋಡಿರಿ, ಐದು ಐದು ನಿಮಿಷದಾಗ ನಿಮ್ಗೆ ಈ ರೆಸಿಪಿ ರೆಡಿ ಆಗಿಬಿಡ್ತೈತಿ. ಈಗ ಬಡ ಬಡ video ವಿಧಾನ ನೋಡ್ಕೊಂಬಂದ್ಬಿಡೋಣ ಬರ್ರಿ. ನಾನು ಮೊದಲಿಗೆ ರವಾ ತೊಗೊಂಡೇನಿ ನೋಡಿರಿ, ಬಾಂಬೆ ರವಾ ತೊಗೊಂಡೇನಿ. ನಿಮ್ಮ ಕಡೆ ಯಾವ ರವಾ ಇರ್ತೈತಲ್ಲ ಅದನ್ನಾದರೂ ತೊಗೋಬೋದು. ನಾವು ಮಿಕ್ಸಿ ಮಾಡೋದ್ರಿಂದ ಯಾವ ರವಾ ಆದರೂ ಸಣ್ಣ ಆಗ್ತೈತಿ. ಈಗ ಒಂದು ಸಣ್ಣದು ಮಿಕ್ಸಿ ಜಾರ್ ತೊಗೊಂಡೀನಿ. ಆ ರವಾನ ಒಂದು ಬೌಲ್ ರವಾ ತೊಗೊಂಡಿದ್ವಲ್ಲ, ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿರಿ ಮಿಕ್ಸಿ ಜಾರಿಗೆ. ನೋಡಿರಿ, ನಾನು ಬಾಂಬೆ ರವಾ ಅಥವಾ ಚಿರೋಟಿ ರವಾ ಅಂತಿರಲ್ಲ ನೀವು, ಅದು ತೊಗೊಂಡೇನಿ ನಾನು. ಈಗ ಅವಲಕ್ಕಿ ತೊಗೊಂಡೇನಿ, ಒನ್ ಫೋರ್ ಕಪ್ ಫಸ್ಟ್ ಅವಲಕ್ಕಿ ತೊಗೊಂಡೇನಿ ನೋಡಿರಿ. ಬಾಂಬೆ ರವೆ ಅಷ್ಟೇ ಒಂದು ರವೆ ಒಂದು ಬೌಲ್ ತೊಗೋಬೇಕು, ಉಳ್ಕಿದ್ದೆಲ್ಲ ಒನ್ ಫೋರ್ ಕಪ್ ಅಷ್ಟು ತೊಗೊಂಡೇನಿ ನಾನು. ಅವಲಕ್ಕಿನ ಒಂದೆರಡು ಸತಿ ನೀರೊಳಗೆ ಹಾಕಿ ತೊಳ್ಕೊಂಬಂದ್ಬಿಟ್ಟೆ ನೋಡಿರಿ. ತೊಳ್ಕೊಂಬಂದು ನಾ ರವೆ ಹಾಕಿಟ್ಟಿದ್ದೆಲ್ಲ ಜಾರ ಅದ್ರೊಳಗೆ ಹಾಕೊಂಡ್ಬಿಡ್ತೀನಿ. ಆಮೇಲೆ ಒನ್ ಫೋರ್ ಕಪ್ ಅಷ್ಟು ಕೊಬ್ಬರಿ ತುರಿ ತೊಗೊಂಡೇನಿ ನೋಡಿರಿ ನಾನು. ಹಸಿ ಕೊಬ್ಬರಿ ತೊಗೋರಿ, ಭಾರಿ ರುಚಿ ಆಗ್ತೈತಿ ಇದು. ಆಮೇಲೆ ಒಂದು ಒಂದು ಅರ್ಧ ಸ್ಪೂನ್ ಅಷ್ಟು ಸಕ್ಕರೆ ಹಾಕ್ಕೊಂಡೇನಿ. ಸಕ್ಕರೆ ಹಾಕಿದ್ರೆ ಭಾಳ ಕಲರ್ ಚಲೋ ಬರ್ತೈತೆ ರೀ. ಆಮೇಲೆ ಒನ್ ಫೋರ್ ಕಪ್ ಅಷ್ಟು ಮೊಸರು ಹಾಕ್ಕೊಂಡೇನಿ ನಾನು. ನೀರು ಮೊಸರು ಇತ್ತು ಅದನ್ನ ಹಾಕ್ಕೊಂಡೇನಿ. ನಿಮ್ಮ ಮನೆಯೊಳಗೆ ಎಂಥ ಮೊಸರು ಇರ್ತೈತಲ್ಲ ಅದನ್ನು ಹಾಕೋಬೋದು ನೀವು. ನೋಡಿರಿ, ನಾನು ಒಂದು ಸ್ವಲ್ಪ ನೀರು ಹಾಕ್ಲಾರ್ದೆ ಈ ಥರ ರುಬ್ಕೊಂಬಂದೇನಿ ನಾನು. ನೋಡಿರಿ ಎಷ್ಟು ಚಲೋ ಆಗೈತಲ್ಲ, ಮಸ್ತ್ ಆಗೈತಿ ಹಿಟ್ಟು. ಸೇಮ್ ದೋಸೆ ಹಿಟ್ಟು ಇರ್ತಲ್ಲ, ಸೇಮ್ ಅದೇ ರೀತಿನೇ ಆಗೈತಿ. ಟೇಸ್ಟ್ ಅಂತ ಯಾವ ಹೋಟೆಲ್ನಾಗೂ ಇರೋದಿಲ್ಲ, ಅಷ್ಟು ಸೂಪರಾಗಿದೆ ಟೇಸ್ಟ್ ಬಂದೈತೆ ನೋಡಿರಿ ಇದು. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡಕ್ಕೆ ಬಂತಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಿ, ಅದನ್ನು ಒತ್ತಿರಿ. ನಿಮ್ಮ ನಾನು video ಮಾಡಿದ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಲೈಕ್ ಕಮೆಂಟ್ ಮಾರೋ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಈಗ ಅದನ್ನು ಹಿಟ್ಟೆಲ್ಲ ನೋಡಿರಿ ಸಪ್ರೇಟ್ ಬೌಲಿಗೆ ಹಾಕೊಂಡ್ಬಿಟ್ಟೆ ನಾನು. ಜಾರಿಗೆ ಒಂದು ಸ್ವಲ್ಪ ಹಿಟ್ಟು ಹತ್ತಿರ್ತೈತಲ್ಲ, ಅದ್ರೊಳಗೆ ನೀರು ಹಾಕಿಟ್ಕೊಂಡೇನಿ. ಈ ಥರ ಅದನ್ನು ಕಲಸ್ಕೊಂಡು ಕಲಸ್ಕೊಂತನ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ಕಲಸ್ಕೊಂಡ್ರಿ. ಆಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ನೋಡಿರಿ. ಭಾಳ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಾಕೋರಿ ನೋಡ್ಕೊಂಡು. ಅಂದ್ರೆ ಇದೊಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೆ ಉಪ್ಪು ಉಪ್ಪು ಆಗ್ಬಿಡ್ತೈತೆ ರೀ ದೋಸೆ. ನೋಡಿರಿ, ನಾವು ಹಿಟ್ಟು ರುಬ್ತೇವಲ್ಲ ಅಕ್ಕಿ ನೆನೆಸಿ, ಅದಕ್ಕಿಂತ ರುಚಿ ಆಗ್ಯಾವ್ರಿ ನೋಡಿ. ಈಗ ಅದಕ್ಕೆ ಉಪ್ಪು ಒಂದು ಸ್ವಲ್ಪ ಹಾಕ್ಕೊಂಡು ಆಮ್ಯಾಗ ಸೋಡಾ ಹಾಕೋತೀನಿ. ನಾವು ಇನ್ಸ್ಟೆಂಟ್ ದೋಸೆ ಮಾಡೋದ್ರಿಂದ ಇದಕ್ಕೆ ಸೋಡಾ ಹಾಕಬೇಕು ನೋಡಿರಿ. ನಾವು ಒಂದು ಎರಡು ಎರಡು ಚಿಟಿಕೆ ಅಷ್ಟು ಸೋಡಾ ಹಾಕ್ಕೊಂಡೇನಿ. ಚಿ ಸೋಡಾ ಹಾಕ್ಕೊಂಡು ಅದ್ರ ಜಾರೊಳಗೆ ನೀರು ಇರ್ತೈತಲ್ಲ, ಅದನ್ನು ಹಾಕ್ಕೊಂತನ ಕಲಸ್ಕೊಂಡೆ ನಾನು. ಒಂದು ಐದು ನಿಮಿಷ ರವಾ ಸ್ವಲ್ಪ ನೆನೆಯೋ ಮಟ್ಟ ಬಿಟ್ಬಿಡೋಣ್ರಿ ಇದನ್ನ. ಐದು ನಿಮಿಷ ಆತು ನೋಡಿರಿ, ಈಗ ರೆಡಿ ಆತಿದಿಷ್ಟು ನೋಡಿರಿ, ಇಷ್ಟು ಗಟ್ಟಿಯಾಗೈತಿ. ಆಮ್ಯಾಗ ಈಗ ಒಂದು ಸಣ್ಣ ಲೋಟದ್ಲೆ ನಾನು ಒಂದು ಲೋಟ ನೀರು ಹಾಕೋತೀನಿ. ಇಷ್ಟು ಗಟ್ಟಿ ಹಾಕಾಕ ಬರೋದಿಲ್ಲ ನಮ್ಗೆ. ಗಟ್ಟಿ ಆದ್ರೆ ನಮ್ಗೆ ಅವು ದೋಸೆ ಭಾಳ ಗಟ್ಟಿ ಆಗ್ಬಿಡ್ತವೆ. ಹಾಗಾಗಿ ಇನ್ನೊಂದು ಸ್ವಲ್ಪ ಸಣ್ಣ ಮಟ್ಟಲ್ಲಿ ನೀರು ಹಾಕ್ಕೊಂಡು ಈ ಥರ ಕಲಸ್ಕೊತೇನೆ ನೋಡಿರಿ. ನೋಡಿರಿ ಎಷ್ಟು ಚಲೋ ಆಗ್ಯಾವಲ್ಲ ಟೇಸ್ಟ್ ಅಂತೂ. ಹೇ ಈ ಮಕ್ಕಳಂತೂ ಎಷ್ಟು ಇಷ್ಟಪಟ್ಟು ತಿಂತಾರೆ ನೋಡಿರಿ, ಭಾರಿ ಚಲೋ ಆಗೈತೆ ರೀ ಟೇಸ್ಟ್. ನಾವು ಹಸಿ ಕೊಬ್ಬರಿ ಹಾಕೋದ್ರಿಂದ ಅದ್ರ ಫ್ಲೇವರ್ ಭಾಳ ಚಲೋ ಬರ್ತೈತೆ ರೀ. ನಿಮ್ಮ ಮನೆಯೊಳಗೆ ಏನಾರ ಹಸಿ ಕೊಬ್ಬರಿ ಇಲ್ಲಾಂದ್ರೆ ಒಣ ಕೊಬ್ಬರಿ ಕೂಡ ತುರಿದು ಹಾಕೋಬೋದು. ಈಗ ನೋಡಿರಿ, ನಾನು ಗ್ಯಾಸಿನ ಮ್ಯಾಗ ಹಂಚು ಕಾಯಿ ಹಾಕಿಟ್ಟೇನಿ, ಅದಕ್ಕೆ ಪೂರ್ತಿ ಎಣ್ಣೆ ಹಚ್ಕೊಂಬಿಡೋಣ್ರಿ.
ನಾವು ಫಸ್ಟ್ ಸತಿ ಮಾಡಬೇಕಾದ್ರೆ ದೋಸೆನ ಈ ಥರ ಎಣ್ಣೆ ಹಚ್ಕೊಂಡ್ರೆ ನಮಗೆ ದೋಸೆ ಜಲ್ದಿ ಜಲ್ದಿ ಹ ಏಳ್ತೈತೆ ರೀ. ಈಗ ನೋಡಿರಿ, ಸಣ್ಣ ಸಣ್ಣ ಈ ಥರ ಮೂರು ದೋಸೆ ಹಾಕೋತೀನಿ. ಇಲ್ಲಾಂದ್ರೆ ನಿಮಗೆ ಈ ಥರ ಬ್ಯಾಡಪ್ಪ ಅಂದ್ರೆ ನೀವು ಒಂದು ಒಂದು ಕೂಡ ದೊಡ್ಡದು ಹಾಕೋಬೋದು. ನೋಡಿರಿ, ಈ ರೀತಿ ಹಾಕೊಂಡು ಹಾಕೊಂತೇನೆ ನಾನು. ನಿಮ್ಗೆ ಈ ರೀತಿ ಎರಡೂ ಇಷ್ಟ ಇಲ್ಲಾಂದ್ರೆ ಪ್ಯಾನ್ ಒಳಗೆ ಪ್ಯಾನ್ ದೋಸೆ ಅಂತ ಬರ್ತಾವಲ್ಲ, ಹಂಗೆ ಕೂಡ ಮಾಡ್ಕೋಬೋದು ನೀವು. ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ, ಒಂದು ಸ್ಪೂನ್ ಅಷ್ಟೇ. ನೋಡಿರಿ, ಗುಳ್ಳಿ ಎಷ್ಟು ಬರತ್ತವಲ್ಲ, ಬಬಲ್ಸ್ ಎಲ್ಲ ಬಂದು ಹಿಂಗೆ ತೂತು ತೂತು ಬಿದ್ರೆ ನಮಗೆ ದೋಸೆ ಮಾ ಭಾರಿ ಮಸ್ತ್ ಆಗ್ಯಾವ ಮತ್ತು ಹಗುರಾಗ್ಯಾವ ಅನ್ನಿಸ್ ಅರ್ಥ ರೀ. ಉಬ್ಬ್ಯಾವ ನೋಡಿರಿ ದೋಸೆ ನಮ್ಮ. ನೋಡಿರಿ, ಹೊಳಸಾಕ್ತೇನೆ. ಕಲರ್ ಎಷ್ಟು ಚಲೋ ಬಂದಾವ, ಸಕ್ಕರೆ ಹಾಕಿರ್ತೇವಲ್ಲ ರೀ, ಹಾಗಾಗಿ ಕಲರ ಚಲೋ ಬರ್ತೈತೆ ನಮಗೆ. ನೋಡಿರಿ, ಎಷ್ಟು ಚಲೋ ಅವೆಲ್ಲ ಮಸ್ತ್ ಆಗ್ಯಾವ. ಅಕ್ಕಿ ರುಬ್ಬಿ ನೀವು ಮಾಡಿ ಅಷ್ಟು ಕಷ್ಟಪಡೋ ಬದ್ಲು ಮನೆಯೊಳಗೆ ಈ ರೀತಿ ಈಗ ಮಕ್ಕಳು ಎಂಟು ಗಂಟೆ ಅಂದ್ರೆ ಸ್ಕೂಲಿಗೆ ಹೋಗ್ಬಿಡ್ತಾರೆ. ನಮಗೆ ಏ ಆಫೀಸಿಗೊಂದು ಸ್ಕೂಲಿಗೊಂದು ಏನು ಕಟ್ಬೇಕು ಅನ್ನೋದು ಗೊತ್ತಾಗೋಲ್ಲ. ಮಕ್ಳಿಗೋಸ್ಕರ ಈ ಥರ ಬೆಳಗ್ಗೆ ಒಂದು ಐದು ನಿಮಿಷದಾಗ ನೀವು ಈ ಥರ ದೋಸೆ ಮಾಡಿ ಕಟ್ಟಿಬಿಟ್ರೆ ಅವರು ಹೊಟ್ಟೆ ತುಂಬ ತಿಂತಾರೆ, ನಿಮಗೂ ಏನು ಮಾಡೋದು ಅಂತ ಚಿಂತೆನೂ ಇರೋಂಗಿಲ್ಲ. ನೋಡಿರಿ, ಒಂದು ಸತಿ video ನೋಡಿರಿ, ನಿಮ್ಗೆ ಭಾಳ ಚಲೋ ಆಕತಿ. ಮತ್ತು ಇದೇ ಥರ video ಇನ್ಸ್ಟೆಂಟ್ ನಾ ಬ್ರೇಕ್ಫಾಸ್ಟ್ ಅದು ನಾನು video ಮಾಡಿಬಿಟ್ಟೀನಿ, ಹೋಗಿ ಚಾನಲ್ ವಿಸಿಟ್ ಮಾಡಿರಿ, ನಿಮ್ಗೆ ಗೊತ್ತಾಕೈತಿ. ನೋಡಿರಿ, ಮಸ್ತ್ ಆಗ್ಯಾವಲ್ಲ, ಎಷ್ಟು ಚಲೋ ಆಗ್ಯಾವ ನೋಡಿರಿ. ನೀವು ಎಷ್ಟು ಬೇಕಾದಷ್ಟು ತಿನ್ಬೋದು. ನೀವು ಅಷ್ಟು ತಿನ್ಬೇ ತಿಂತಾ ತಿಂತಾ ನಾವು ಎಷ್ಟು ತಿಂದ್ವಿ ಅನ್ನೋದು ಗೊತ್ತಾಗೋಲ್ಲ, ಅಷ್ಟು ರುಚಿಯಾಗ್ಯಾವ. ಮತ್ತು ಅವಲಕ್ಕಿ ಹಾಕೋದ್ರಿಂದ ಅಷ್ಟು ಸಾಫ್ಟ್ ಆಗ್ಯಾವ ನೋಡಿರಿ. ಈಗ ನಾ ಮೂರು ದೋಸೆ ಮಾಡೀನಿ, ಅದೇ ರೀತಿ ನಾವು ಇನ್ನೊಂದೆರಡು ಸತಿ ಮಾಡಿ ತೋರಿಸ್ತೇನೆ ನೋಡಿರಿ ನಿಮಗೆ. ನಾ ಮಾಡ್ಕೊಂಬಂದೆ, ಈಗೆಲ್ಲ ಸರ್ವ್ ಮಾಡತ್ತೇನೆ ನೋಡಿರಿ. ಇಟು ಈಟೆ ಮಾಡ್ಕೊಂಡೇನಿ ರೀ ನಾನು ಟಿಫಿನ್ ಬಾಕ್ಸಿಗೆ. ಮಕ್ಳಿಗೆ ಈ ಥರ ಸಣ್ಣ ಸಣ್ಣ ಮಾಡಿ ಕಟ್ಟಿದ್ರೆ ಅವರು ಇಷ್ಟಪಡ್ತಾರೆ ರೀ, ಸಣ್ಣ ಸಣ್ಣ ದೋಸೆ ಅಂಥೇಳಿ, ಚಿಕ್ಕ ದೋಸೆ ಅಂಥೇಳಿ. ನೋಡಿರಿ, ಎಷ್ಟು ಹೋಲ್ ಬಿದ್ದಾವಲ್ಲ, ಎಷ್ಟು ಚಲೋ ಮೆತ್ತಗಾಗ್ಯಾವ ರೀ, ಸಾಫ್ಟ್ ಆಗ್ಯಾವ ನೋಡಿರಿ. ಹರಿದ್ರೆ ನೋಡಿರಿ ಎಲ್ಲ ಇಷ್ಟು ಇಷ್ಟು ದಪ್ಪ ಆಗ್ಯಾವ, ಎಷ್ಟು ಉಬ್ಬ್ಯಾವವು ದೋಸೆ. ಇದೇ ಥರ video ನೋಡಿರಿ, ಆರೋಗ್ಯಕರ ಅಡುಗೆ ಮಾಡ್ಕೊತೀನಿ ರೀ. Thank you for watching.